ಎಲ್ಲ ನಮ್ಮ ಭಜನಾ ಕಲಾವಿದ್ರು ನಮಸ್ಕಾರ ರೀ. ಇವತ್ತೊಂದು ಜಾನಪದ ಗೀತೆ ಬರ್ದನ್ರಿ. ಗಣಪತಿ ಮ್ಯಾಗ ಒಂದು ಲವ್ ಸ್ಟೋರಿ ಮ್ಯಾಗ ಒಂದು ಜಾನಪದ ಗೀತೆ ಬರ್ದನ್ರಿ. ಸಾಹಿತ್ಯ ಹೆಂಗಾಗಿತ್ತು ಅನ್ನೋದು ಎಲ್ಲರೂ ಕಮೆಂಟ್ ಮಾಡ್ರಿ. ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಪ್ರೋತ್ಸಾಹ ಬೇಕ್ರಿ. ಭಾಳ ಜನ ನಮ್ಮ ಚಾನಲ್ ನೋಡಾಕತ್ತೀರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಣ್ಣ ಕಲಾವಿದ್ರಿಗೆ ಪ್ರೋತ್ಸಾಹ ಮಾಡ್ರಿ. ಹೋದ ವರ್ಷ ಗೆಳತಿ ಗಣಪತಿ ಹಬ್ಬದಾಗ ಕೂಡೈತಿ ನಮ್ಮ ಪ್ರೀತಿ, ಡಿಜೆ ಹಚ್ಚಿ ಕುಣಿವಾಗ ಹುಬ್ಬ ಹಾರಸಾಕಿ. ಹೋದ ವರ್ಷ ಗೆಳತಿ ಗಣಪತಿ ಹಬ್ಬದಾಗ ಕೂಡಿತಿ ನಮ್ಮ ಪ್ರೀತಿ, ಡಿಜೆ ಹಚ್ಚಿ ಕುಣಿವಾಗ ಹುಬ್ಬ ಹರಸಾಕಿ. ಈ ವರ್ಷ ಗೆಳತಿ ಯಾಕ ನೀನು ನನ್ನ ನೀನು ಮರತಿ, ಈ ವರ್ಷ ಗೆಳತಿ ಯಾಕ ನೀನು ನನ್ನ ನೀನು ಮರತಿ. ಹೋದ ವರ್ಷ ಗಣಪತಿ ಹಬ್ಬ ನೆನಪಿಗೆ ಬರತೈತಿ, ಬಾಳ ನೆನಪಿಗೆ ಬರತೈತಿ. ಹೋದ ವರ್ಷ ಗೆಳತಿ ಗಣಪತಿ ಹಬ್ಬದಾಗ ಕೂಡೈತಿ ನಮ್ಮ ಪ್ರೀತಿ, ಡಿಜೆ ಹಚ್ಚಿ ಕುಣಿವಾಗ ಹುಬ್ಬ ಹಾರಸಾಕಿ. ಹೋದ ವರ್ಷ ಗೆಳತಿ ಗಣಪತಿ ಹಬ್ಬದಾಗ ಕೂಡೈತಿ ನಮ್ಮ ಪ್ರೀತಿ, ಡಿಜೆ ಹಚ್ಚಿ ಕುಣಿವಾಗ ಹುಬ್ಬ ಹಾರಸಾಕಿ. ನಮ್ಮ ಓಣ್ಯಾಗ ಗಣಪತಿ ಇಟ್ಟಾಗ ನೋಡಾಕ ಬಂದಿದ್ದಿ, ಗಣಪತಿ ಮಸ್ತ ಐತಿ ಅಂತ ನೀನು ಹೇಳಿದ್ದಿ. ನಮ್ಮ ಓಣ್ಯಾಗ ಗಣಪತಿ ಇಟ್ಟಾಗ ನೋಡಾಕ ಬಂದಿದ್ದಿ, ಗಣಪತಿ ಮಸ್ತ ಐತಿ ಅಂತ ನೀನು ಹೇಳಿದ್ದಿ. ರಾಮದುರ್ಗ ಊರಾಗ ಗಣಪತಿ ಎಲ್ಲ ಜೋಡಿಲಿ ನೋಡೇವಿ, ರಾಮದುರ್ಗ ಊರಾಗ ಗಣಪತಿ ಎಲ್ಲ ಜೋಡಿಲಿ ನೋಡೇವಿ. ಗಣಪತಿ ಮುಟ್ಟಿ ಬಿಡುದಿಲ್ಲ ಅಂತ ಆನಿಯ ಮಾಡಿದ್ದೀಗ ಬಿಟ್ಟ ಹೋಗಿದಿ. ಹೋದ ವರುಷ ಗಣಪತಿ ಹಬ್ಬದಾಗ ಕುಡಿತಿ ನಮ್ಮ ಪ್ರೀತಿ, ಡಿಜೆ ಹಚ್ಚಿ ಕುಣಿವಾಗ ಹುಬ್ಬ ಹರಸಾಕಿ. ಹೋದ ವರ್ಷ ಗೆಳತಿ ಗಣಪತಿ ಹಬ್ಬದಾಗ ಕುಡಿತಿ ನಮ್ಮ ಪ್ರೀತಿ, ಡಿಜೆ ಹಚ್ಚಿ ಕುಣಿವಾಗ ಹುಬ್ಬ ಹರಸಾಕಿ. ಈ ವರ್ಷ ಗೆಳತಿ ಯಾಕ ನೀನು ನನ್ನ ನೀನು ಮರತಿ, ಈ ವರ್ಷ ಗೆಳತಿ ಯಾಕ ನೀನು ನನ್ನ ನೀನು ಮರತಿ. ಹೋದ ವರ್ಷ ಗಣಪತಿ ಹಬ್ಬ ನೆನಪಿಗೆ ಬರತೈತಿ, ಬಾಳ ನೆನಪಿಗೆ ಬರತೈತಿ. ಹೋದ ವರ್ಷ ಗೆಳತಿ ಗಣಪತಿ ಹಬ್ಬದಾಗ ಕೂಡೈತಿ ನಮ್ಮ ಪ್ರೀತಿ. ನೌಕರಿ ಗಂಡನ್ನ ಮದವಿಯಾಗಿ ನೀನು ಹೋಗಿದಿ, ನಿನ್ನ ಚಿಂತ್ಯಾಗ ಕುಡ್ಕುಡ್ದ ಗೆಳತಿ ಬಾಳ ಮರಿಗೆ ನೀ. ನೌಕರಿ ಗಂಡನ್ನ ಮದವಿಯಾಗಿ ನೀನು ಹೋಗಿದಿ, ನಿನ್ನ ಚಿಂತ್ಯಾಗ ಕುಡ್ಕುಡ್ದ ಗೆಳತಿ ಬಾಳ ಮರಿಗೆ ನೀ. ಇನ್ನ ಮುಂದ ಗೆಳತಿ ಊರಾಗ ನಾನು ಬಿಂದಾಸ ಇರತೇನಿ, ಇನ್ನ ಮುಂದ ಗೆಳತಿ ಊರಾಗ ನಾನು ಬಿಂದಾಸ ಇರತೇನಿ. ಹನಮಂತ ಮಾಸ್ತರ ಹಾಡಿ ಹೇಳಿದರ ಕೋಗಿಲೆ ಸ್ವರವೈತಿ, ಬೆಂಬಲಕ್ಕ ದೋಸ್ತಿ ಬಳಗೈತಿ. ಹೋದ ವರುಷ ಗಣಪತಿ ಹಬ್ಬದಾಗ ಕುಡಿತಿ ನಮ್ಮ ಪ್ರೀತಿ, ಡಿಜೆ ಹಚ್ಚಿ ಕುಣಿವಾಗ ಹುಬ್ಬ ಹರಸಾಕಿ. ಹೋದ ವರ್ಷ ಗೆಳತಿ ಗಣಪತಿ ಹಬ್ಬದಾಗ ಕುಡಿತಿ ನಮ್ಮ ಪ್ರೀತಿ, ಡಿಜೆ ಹಚ್ಚಿ ಕುಣಿವಾಗ ಹುಬ್ಬ ಹರಸಾಕಿ. ಈ ವರ್ಷ ಗೆಳತಿ ಯಾಕ ನೀನು ನನ್ನ ನೀನು ಮರತಿ, ಈ ವರ್ಷ ಗೆಳತಿ ಯಾಕ ನೀನು ನನ್ನ ನೀನು ಮರತಿ. ಹೋದ ವರುಷ ಗಣಪತಿ ಹಬ್ಬ ನೆನಪಿಗೆ ಬರತೈತಿ, ಬಾಳ ನೆನಪಿಗೆ ಬರತೈತಿ. ಹೋದ ವರುಷ ಗಣಪತಿ ಹಬ್ಬ ನೆನಪಿಗೆ ಬರತೈತಿ, ಬಾಳ ನೆನಪಿಗೆ ಬರತೈತಿ. ನಮಸ್ಕಾರ ರೀ. ಈ ಸಾಹಿತ್ಯ ಹೆಂಗಾಗಿತ್ತು ಅನ್ನೋದು ಎಲ್ಲರೂ ಕಮೆಂಟ್ ಮಾಡ್ರಿ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಮಸ್ಕಾರ ರೀ.